ಹಾ, ನೀನ್ ಬರ.
ಮಾತಾಡು ಮಾತಾಡು.
ಏನು ದೊಣ್ಣೆ ಹಿಡ್ಕೊಂಡಿದ್ದ ಅದಕ್ಕೆ?
ಹಾ, ಅಲ್ಲ, ಇದು ಈ ಕಡೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಕಾಯ್ಕೊಂಡಿದ್ದೆ.
ಕಾಯಿ ಕಣ್
ಕಾಯ್ಕೊಂಡು ನೋಡ್ಕೊಂಡಿದ್ದೆ ಅಂದ್ರು ಅದ್ ಮೇಲೆ ಹೋಗ್ಬಿಡ್ತು.
ಓ, ಹಾಂ, ಮ್ಯಾಲ ಹೊಂಟೈತೆ. ನಾನು ಇಲ್ಲಿ ಯಾವಾಗ ಹಿಂಗೆ ದೊಣ್ಣೆ ಇಟ್ಕೊಂಡಿದ್ನೋ ಅದು ಮ್ಯಾಲ ಹೊಂಟೈತೆ.
ಹಾ,
ಹಾಂ, ಬಂತು. ಸುಮ್ಮನೆ ಮಾಡು ಮಾಡು. ಹಿಡ್ಕೊಂಡ್ರ ಯಜಮಾನ್ ಕೈಲೇನೆ. ಹಾಂ, ಬಾ, ಹಿಡ್ಕೊಂಡ್ರು ಬಾ.
ಅದೇನು ಮಾಡಲ್ವಾ?
ಬಾ.
ಏನು ಮಾಡಲ್ವಾ ಅವು?
ಹಾಂ, ತೆಗಿಯಲೇ ತೆಗಿಯ.
ಒಳ್ಳೆ ಕತೆ ಕೊಟ್ಟು. ಜೈ ಶ್ರೀರಾಮ್.
ಅವ್ರು ನಾನು ವೀಡಿಯೋ ಮಾಡ್ತಾರೆ, ತೆಗಿಯಲಿ.
ತಗೊಳ್ಳೋ ಫೋನ್.
ತೆಗಿ ಕ್ಯಾಪು.
ತೆಗಿಯೋ ನೀನು.
ಫೋನ್ ಹಿಡ್ಕೊಳ್ಳೋ.
ಫೋನ್ ಹಿಡ್ಕೊಳ್ಳೋ ಹೋಗ್ಲಿ.
ಫೋನ್ ಇಟ್ಕೋ, ಫೋನ್ ಇಟ್ಕೋ.
ಥೋ ಇವನಿ ಆಯ್ ಅಪ್ಪ ಜೈ ಶ್ರೀರಾಮ್.
ನೀ ಏನೋ ಈ ಡ್ಯಾನ್ಸ್ ಲೇ. ಜೈ ಶ್ರೀರಾಮ್. ಏ ನೀನ್ ಬಾರಲೇ ನಾಗ. ಜೈ ಶ್ರೀರಾಮ್. ಹಿಡ್ಕೊಳ.
ನಾನು ಹಿಡ್ಕೊಳ್ಳ?
ನೀನ್ ಹಿಡ್ಕೊ.
ಅಲ್ಲಿ ತೋರ್ಸು, ಅಲ್ಲಿ ಇದೆ ಬಿಡ.
ವಿಡಿಯೋ ಮಾಡ.
ಇಲ್ಲ ಇಲ್ಲ,
ಐದು ಗೊತ್ತಾಯ್ತು ಗೊತ್ತಾಯ್ತು.
ನೀನ್ ಈ ಪಿಸಿ ಪಿಸಿ ಎಲ್ಲ ಮಾತಾಡ, ಅಲ್ಲಿಂದ ಬಾಪ ನೀನು. ನಾನು ಎಡಿಟ್ ಮಾಡ್ಕೊಂಡು
ಹ್ಞೂ.
ಯಾವಾಗ ಗೊತ್ತೇ ನನಗ?
ಓ, ಇದು ಕಟ್ಟು ಕಟ್ಟು ಇತ್ತು ರವಿ, ಕಟ್ ಕಟ್ ಯಾವ ಥರ ಇತ್ತು ಅದು.
ಬಾ, ಹಿಂಗೆ ಬಾ, ಹತ್ರ ಬಾ, ಹತ್ರ ಬಾ, ನೋಡಪ್ಪ ಲೈಟ್ ಹಂಗೇನೆ. ಹಾಂ, ಎಲ್ಲಿ ಇದೇ ತೂತಲ್ಲ ಐತಾ?
ಕಟ್ ಕಟ್. ಹಾಂ, ಅಲ್ಲೇ ಇತ್ತು, ಅಲ್ಲೇ ಇತ್ತು.
ಓ, ಇಲ್ಲೇ ಐತೆ ಕಣ.
ಕೆಳಗಡೆ ಇತ್ತು, ಕೆಳಗಡೆ ಇತ್ತು, ಮತ್ತೆ ಮೇಲ್ಗಡೆ ಹೋಯ್ತದು.
ಹಾಂ, ಕೆಳಗಡೆ ಏನಿಲ್ಲ.
ಹಾಂ, ಇಲ್ಲಿತ್ತು, ಚಪ್ಪಲಿ ಕಲ್ಲಿತ್ತು ನೋಡಿ, ಇಲ್ಲಿತ್ತು.
ನೀವ್ಯಾರು ಏನು ಮುಟ್ಟಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಏನು ಟಚ್ ಮಾಡಲ್ಲ.
ಏನಾವ್ ಗೊತ್ತಾ ಕನ್ಫರ್ಮ್ ಆಗಿ?
ಅದೇ ಕಟ್ ಕಟ್ ಥರ ಇತ್ತು ಆಗೋದು.
ಹೌದಾ?
ಹಾಂ, ಅದು ಕಟ್.
ಮಂಡ್ಲದು ನಾನು ನೋಡ್ದಣ, ಮ್ಯಾಲ ಹತ್ತಾಯ್ತಲ್ಲ, ನಾನು ನೋಡಿದಾಗ ಇಲ್ಲಿತ್ತು.
ನೀನು ನೋಡ್ದೆ ನಾವು? ಬಾ, ನೀನ್ ನೋಡ್ದಾಗ ಎಲ್ಲೈತು? ಬಾ ಇಲ್ಲಿ, ಈ ಕಡೆ ಬಾ.
ಹಾಂ,
ನೀನ್ ಕಾಯ್ಕೊಂಡ್ ಕೂತಿರ್ಬೇಕಿತ್ತಾನೆ ಅವನ.
ಅಣ್ಣ, ನಾನು ಇದು ದೊಣ್ಣೆ ಇಟ್ಕೊಂಡು ಅಳ್ಳಾಡಿಸ್ತಾ ಇದ್ದೀನಿ.
ನೀನ್ ಸ್ವಲ್ಪ ಹಿಂದಕ್ಕೆ ಹೋಗಲ್ಲ ನೀನು. ಹಾ ಹಾ, ನೀನ್ ಬರ.
ಮಾತಾಡು ಮಾತಾಡು.
ಏನು ದೊಣ್ಣೆ ಹಿಡ್ಕೊಂಡಿದ್ದ ಅದಕ್ಕೆ?
ಹಾ, ಅಲ್ಲ, ಇದು ಈ ಕಡೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಕಾಯ್ಕೊಂಡಿದ್ದೆ.
ಕಾಯಿ ಕಣ್
ಕಾಯ್ಕೊಂಡು ನೋಡ್ಕೊಂಡಿದ್ದೆ ಅಂದ್ರು ಅದ್ ಮೇಲೆ ಹೋಗ್ಬಿಡ್ತು.
ಓ, ಹಾಂ, ಮ್ಯಾಲ ಹೊಂಟೈತೆ. ನಾನು ಇಲ್ಲಿ ಯಾವಾಗ ಹಿಂಗೆ ದೊಣ್ಣೆ ಇಟ್ಕೊಂಡಿದ್ನೋ ಅದು ಮ್ಯಾಲ ಹೊಂಟೈತೆ.
ಹಾ, ಕಾಂತರಾಜ್, ಸ್ವಲ್ಪ ಬೀಗ ಓಪನ್ ಮಾಡಪ್ಪ, ನೋಡೋಣ ಒಳಗೆ. ಆಮೇಲೆ ಒಳಗೆ ಏನಾದ್ರು ದೊಡ್ಡ ದೊಡ್ಡ ಸ್ವಾಮಿ ಗುರುಗಳೇನಾರು ಹೋಗ್ಯಾರ? ಅಲ್ಲಿಂದ ತೂತೈತ ಒಳಗೆ ಬರಕ್ ಅದಕ್ಕೆ?
ತೂತೇನಿಲ್ಲ.
ಹಾ,
ಲೈಟ್ ಹಾಕ್ಸಳಿ ರವಿ.
ಲೈಟ್ ಐತೆ ಅಲ್ಲಿ, ಸ್ವಿಚ್ ಹಾಕು.
ಲೈಟು ಇವಾ
ಲಾಸ್ಟ್ ಲಾಸ್ಟ್ ಹಾಕು, ಲಾಸ್ಟ್ ಅದು.
ಯಾಕ ತೂತಿಲ್ಲ ಇಲ್ಲಿ? ಇಲ್ಲೆಲ್ಲ ಬರೀ ತೂತೆ ಇಲ್ಲ.
ಅಲ್ಲೇ ನೋಡ್ಕೊಂಡು ನೀನು.
ಇಲ್ಲಿ ನೋಡಿ, ಇಲ್ಲಿ ಐತೆ ಕಣ, ತೂತೈತೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡೋಣ. ನೀನ್ ಹಂಗೆ ನೋಡಿ, ಇಲ್ಲಿ ಇಲ್ಲಿ ಐತೆ ಇಲ್ಲಿ. ಈಗ ಒಂದ್ ಕೆಲಸ ಮಾಡೋ ಕಾಂತಿ, ನೀನ್ ಇಲ್ಲಿಂದ ಒಂದ್ ಸಣ್ಣ ಹಂಚಿ ಕಡ್ಡಿ ಕಡ್ಡಿಯಲ್ಲಿ ಸುಮ್ಮನೆ ಹಿಂಗ್ ಹಿಂಗ್ ಅನ್ನು, ಅದು ಆ ಕಡೆ ಬರ್ತದ, ಹಿಡ್ಕೋತೀನಿ.
ಹಾ ಹಾ
ಅರ್ಧ ಆಯ್ತಾ?
ನೋಡ್ಕೊ ನೀನು, ನೋಡ್ಕೋ.
ಎಲ್ಲಿ ನೋಡಿ, ಬಾಯಿ ತೋರಿಸ್ತೀನಿ. ಇಲ್ಲಿ ಐತೆ ನೋಡಿ ಕಡ್ಡಿ, ಬಾಯ್ಲಿ ತಗೊಳ. ನನ್ ಕಡ್ಡಿಲಿ ನೀನ್ ಹಿಂಗೆ ಅನ್ನೋ, ಈ ಕಡೆ ಬಂದ್ರೆ ಇಲ್ಲಿ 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 ಅನ್ಬೇಕಿಲ್ಲಿ. ಇಲ್ಲಿ ಐತೆ, ಇಲ್ಲಿ ತೂತಲ್ಲಿ ಐತೆ. ಹಾ, ಈ ಕಡೆ ಬರಕ್ ಬಿಟ್ಕೋಬೇಡ. ಬನಾಗ.
ಹ್ಞೂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾ, ಅಲ್ಲೇ ಅಲ್ಲೇ. ಹಾ, ಏ ಒಂದು ನೀಟ್ ಲೈಟ್ ತಗೊಂಬರಪ್ಪ ಯಜಮಾನ್ರೆ ನೀವು.
ಹೋಗು ನೀನು, ಮುಂದೆ ಹೋಗು, ಮುಂದೆ ಹೋಗು.
ಲೈಟ್ ಹಾಕಿ. ಹಾ, ಅನ್ನ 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 ಅನ್ನ.
ನೀನು ಬಾರ ಪ್ರಕಾಶ್ ಈ ಕಡೆ ನೀನು.
ನೀ ಅನ್ನ.
ಹ್ಞೂ.
ಹಾ, ಹಂಗೆ ಅನ್ನ ಬಿಟ್ಟು ಒಂದು ಕಡ್ಡಿ ಹಾಕೋ.
ಕಳ್ಳಿ ಕಡ್ಡಿ ಕಡ್ಡಿ ಹಾಕು ಕಂತಿ.
ಹಾಕಿದ್ದೀನಿ.
ಇನ್ನ ಹಾಕ ಹಾಕ ಹಾಕ, ಹಿಂದೆ ಸುಮ್ಮನೆ ಇದು
ಹಾ, ಹಾಕ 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 ಹಾಕ.
ಬರ್ತದೆ, ಬರ್ತದೆ, ಹಾಕಿ ತಿರುಗಿಸಿ
ಮಾಡ್ತಾರೆ, ಬರ್ತದೆ, ಆಚೆ ಬರ್ತದೆ.
ಗೊತ್ತಾ ಇಲ್ಲ, ಆ ಕಡೆಗೆ ಹೋಯ್ತೈತೆ.
ಆ ಕಡೆ.
ತಳ್ಳು, ಕೆಳಗಡೆ ತಳ್ಳು.
ತಳ್ಳು ಹಂಗೇನೆ.
ಏ ಕಾಣಿಸ್ತದೆ ಕಣ ನೋಡು, ಆ ಕಡೆ ಏನೋ ಬತ್ತೈತೆ ನೋಡು.
ಕಾಣ್ತೈತೆ.
ಬಂತೇನಾ?
ಇಲ್ಲ.
ಫುಲ್ ಆ ಕಡೆಗೆ ಬಂತಲ್ಲೋ. ಇಲ್ಲಿ ಇಲ್ಲಿ ಮೇಲಕ್ಕೆ ಬಂತಿದ್ದು.
ಮ್ಯಾಲ್ ಬಂತು, ಮ್ಯಾಲ್ ಬಂತು.
ಮೇಲೆ ಬಂದ, ಮೇಲೆ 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 ಬಂದೈತೆ, ಮೇಲೆ ಬಂದೈತೆ. ಜಾಗ ಇಲ್ಲ. ಏ ಯಾಕೆ ಇರೋ
ನನಗಂತೂ ಭಯ
ಲೇ ನನಗ್ ಬೆಳಕೆ ಕಾಣಿಸ್ತಿಲ್ವಲ್ಲ.
ನೀನು ಹಿಡಿಯಲಿ, ಅವ್ರನ್ನೇ ಇರ್ಬೇಕಾದ್ರೆ ನಾನೇ ಯಾಕೆ ನೋಡಿ. ಅವತ್ತು ಹೇಳ್ತೀನಿ ನಿನಗೆ, ಧೈರ್ಯ ಕೊಟ್ಮೇಲೆ ಅವ್ರು ಬಂದ್ಮೇಲೆ ನನ್ನ ಸುಮ್ಮನೆ ನಾನೇ ಧೈರ್ಯ ಅವಾಗ ಹೇಳಿದ್ದೀನಿ.
ಹೀರೋಬ ಕೆಳಗೆ ಹೋಯ್ತು ಅಂತೀನಿ.
ನೀನು ಆರಾಮಾಗಿ ನೋಡ್ತಾರೆ, ಆರಾಮ.
ಕೆಳಕ್ ಹೋಯ್ತದ, ಕೆಳಕ್ ಹೋಯ್ತದ.
ನೀನ್ ನನ್ ಕತ್ಲೆ ಕಾಣಿಸ್ತಾ ಇಲ್ಲ ನೀನ್ ಆ ಕಡೆ ಹೋದ್ರೆ.
ಹಾಂ ಹೋಗಿ ಇನ್ನು ಮುಂದೆ ಹೋಗೋ. ಅವರೇ ಅಷ್ಟೊಂದು ಕೈ ಮುಂದೆ. ಪ್ರಕಾಶ ಲೈಟ್ ಟಚ್ ಕೊಡು ಅವ್ರಿಗೆ. ಅದು ಬರೋ ಗಂಟ ಸುಮ್ಮನೆ ಅವ್ರು ತಗೋತಾರ.
ಸ್ವಲ್ಪ ಬಾರ ಬಂಗಾರಿ.
ಅವಾಗ ಹಿಡ್ಕೊಳ್ಳೋದಲ್ವಾ?
ಇರೋ, ನಿಂಗೆ ಕಾಣಿಸ್ತಾ ಐತೆನಾ?
ಇಲ್ಲ.
ಇಲ್ಲ ಐತಿರಪ್ಪ ಒಂದ್ ಸ್ವಲ್ಪ ಕೆಳಗ್ ಬಂತು ನೋಡ, ಕೆಳಗೆ ಕೆಳಗೆ ಫುಲ್. ನೀನ್ ಬಾರಲೇ ನಾಗ,
ಹಾಂ
ನಾನು
ಹೋಗಪ್ಪ, ಅಲ್ಲಿ ಅಲ್ಲಿ ಕರೆಕ್ಟ್ ಸಂಧಿ ಕಾಣ್ತ ನೋಡೋದು. ಎಲ್ಲಿ ಕಿತ್ತಾಕೋನೆ
ನೋಡ, ಸಿಮೆಂಟ್ ಪೀಸ್ ಇತ್ತು, ಕಟ್ಟಾಗಿತ್ತು.
ಆ ಕಡೆ ನೋಡ್ರ, ಅಲ್ಲಿ ಆ ಕಡೆ ನೋಡ್ಕೊಳ ಒಂಚೂರು.
ನೋಡ್ಕೊ, ಅಲ್ಲ ಅಲ್ಲಿ ನೋಡ್ಕೊ. ಅಲ್ಲಿ ನೀನು ಯಾಕೆ ಅಷ್ಟು ಭಯಪಟ್ಟು ಬಂದ ಇದು ಮಾಡ್ದೆ ಹಂಗಾರೆ?
ಬಾರೋ ಬಾ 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 ಬಾ. ನೋಡಿ ಯಾವ ಕಡೆ ಬಂದಾಯ್ತು
ಕಾಂತಿ ಕಾಣ್ತದನೋ?
ಗೊತ್ತಾಯ್ತು, ಹೋಯ್ತದೆ ಅದು.
ನೋಡ್ದಾಗ ಹೇಳಪ್ಪ, ಬಂದಾಗ ಕಂಡಾಗ ನೋಡು ನೋಡು ನೋಡಿ ಇವಾಗ ನೋಡು, ಈಚೆ
ಬತ್ತು ಬತ್ತು ಬತ್ತು
ಬಂತು ಬಂತು ಬಾ.
ಬಂತಾ?
ಬತ್ತು ಬತ್ತು ಬನ್ನಿ.
ಬಾ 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 ಬಾ.
ಹಂಗೆ ಮಾಡ
ಅವನು ಎಷ್ಟು ಕೊಡ್ದ ಗೊತ್ತಿಲ್ವಲ್ಲ ಅವನು ಒಂದು.
ಅಲ್ಲಡ.
ಮತ್ತೆ ಮಾಡು, ಸುಮ್ಮನೆ ಮಾತಾಡ್ಬೇಡ.
ಮಾಡ.
ಹಾಂ ಬಂತು, ಸುಮ್ಮನೆ ಮಾಡು ಮಾಡು. ಹಿಡ್ಕೊಂಡ್ರ ಯಜಮಾನ್ ಕೈಲೇನೆ. ಹಾಂ ಬಾ, ಹಿಡ್ಕೊಂಡ್ರು ಬಾ ಬಾ.
ಅದೇನು ಮಾಡಲ್ವಾ?
ಏನು ಮಾಡಲ್ವಾ ಅವು, ಒಳ್ಳೆ ಕತೆ ಕೊಟ್ಟು.
ಹಾಂ ತೆಗಿಯಲೇ, ತೆಗಿಯ.
ಜೈ ಶ್ರೀರಾಮ್.
ಅವ್ರು ನಾನು ವೀಡಿಯೋ ಮಾಡ್ತಾರೆ, ತೆಗಿಯಲಿ,
ತಗೊಳ ಫೋನ್,
ತೆಗಿ ಕ್ಯಾಪ್.
ತೆಗಿಯೋ ನೀನು.
ಫೋನ್ ಹಿಡ್ಕೊಳ್ಳೋ.
ಫೋನ್ ಹಿಡ್ಕೊಳ್ಳೋ ಹೋಗ್ಲಿ.
ಫೋನ್ ಇಟ್ಕೋ, ಫೋನ್ ಇಟ್ಕೋ.
ಥೋ ಇವನಿ ಆಯ್ ಅಪ್ಪ ಜೈ ಶ್ರೀರಾಮ್.
ನೀ ಏನು ಈ ಡ್ಯಾನ್ಸ್ ಲೇ. ಜೈ ಶ್ರೀರಾಮ್.
ರೇ ನನ್ನ ಮಗನೇ, ಫೋನ್ ಮಾಡೋ ಫೋನ್ ಹತ್ತಲ್ಲ ನೀನು.
ನೋಡ್ದ ಏನ್ ರಪ್ಪ ಅಂತ ಹೆಂಗ್ ಹೊಡಿತದೆ
ಯಾಕೆ ವಿಶ್ವನಾಟ ಮಾಡ್ತಾ ಅದು?
ಅವ ಹಂಗೆ ಕಾಣುತ್ತ. ನೀನು ಆಯ್ತು ಬಿಡು. ಜೈ ಶ್ರೀ.
ಯಾವತ್ತು ಇನ್ನೂ ಸ್ವಲ್ಪ ಚಿಕ್ಕದಿತ್ತಲ್ವ, ಇದ್ರೊಳಗೆ ಸೇರ್ಕೊಂಡಿತ್ತು.
ಇದಕ್ಕಿಂತ ಚಿಕ್ಕದು, ಇದು ದೊಡ್ಡದು.
ಏನು ಒಂದು ಏನು ಹಿಂಗೆ ಸೇರ್ಕೊಂಡ್ರಲ್ಲಪ್ಪ.
ಜೈ ಶ್ರೀರಾಮ್.
ಇದೇನೋ ಒಂದು.
ಕ್ಲೀನ್ ಮಾಡ್ತಾರ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.